ಕುದುರೆ ರೇಸ್ನ ಹವಾನೇ ಹಾಗೆ. Horse Race ನಡೆಯುತ್ತೆ ಅಂದ್ರೆ ಪ್ರೇಕ್ಷಕರ ಎದೆ ಬಡಿತ ಜಾಸ್ತಿ ಆಗತ್ತೆ. ಅಶ್ವಗಳ ಹಣಾಹಣಿ ಶುರುವಾದ್ರಂತೂ ಪ್ರೇಕ್ಷಕರು ತುದಿಗಾಲ ಮೇಲೆ ನಿಂತಿರ್ತಾರೆ. ಇದು ಸಿಟಿಗಳಲ್ಲಿ ನಡೆಯೋ ಹಾರ್ಸ್ ರೇಸ್ಗಳ ಝಲಕ್. ಆದ್ರೆ ನಾವು ನಿಮ್ಗೆ ತೋರಿಸ್ತಿರೋದು ಪಕ್ಕಾ ಹಳ್ಳಿ ಮಣ್ಣಲ್ಲಿ ನಡೆದ crucial horse race.
On your mark, get set, go ಅಂದ ತಕ್ಷಣ ರಸ್ತೆಯಲ್ಲಿ ಮಿಂಚಿನ ಸಂಚಲನ. ತಾ ಮುಂದು ನಾ ಮುಂದು ಅಂತ ಜೋಡಿ ಅಶ್ವಗಳು ಮುನ್ನುಗ್ತಾ ಇದ್ರೆ ನೆರೆದವರಲ್ಲಿ ರೋಮಾಂಚನ. ಕುದುರೆ ಗಾಡಿಗಳು ಗಾಳಿಯನ್ನ ಸೀಳಿಕೊಂಡು ಬೆಳಕಿನ ವೇಗದಲ್ಲಿ ಓಡ್ತಾ ಕಮಾಲ್ ಮಾಡ್ತಾ ಇದ್ರೆ ಪ್ರೇಕ್ಷಕರಲ್ಲಿ ಹರ್ಷೋದ್ಗಾರ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿಯಲ್ಲಿ ಕುದುರೆಗಳದ್ದೇ ದರ್ಬಾರ್. ಲಕ್ಷ್ಮೀದೇವಿ ಜಾತ್ರೆಯ ಅಂಗವಾಗಿ ಆಯೋಜನೆ ಮಾಡಲಾಗಿದ್ದಂತಹ ಕುದುರೆ ರೇಸ್ ಗ್ರಾಮದಲ್ಲಿ ಹಬ್ಬದ ವಾತಾವರಣವನ್ನ ಸೃಷ್ಟಿಸಿತ್ತು. ರೋಡ್ನಲ್ಲಿ ಕುದುರೆ ಗಾಡಿಗಳ ಬಿರುಗಾಳಿಯಂತಹ ಓಟವನ್ನ ಕಂಡ ಜನ ಅಕ್ಷರಶಃ ಕುಣಿದು ಕುಪ್ಪಳಿಸಿದ್ರು. ವಿವಿಧ ವಿಭಾಗಗಳಲ್ಲಿ ನಡೆದ ಕುದುರೆ ರೇಸ್ ಗ್ರಾಮದ ಜನರಿಗೆ ಮಸ್ತ್ ಮನರಂಜನೆ ನೀಡಿತು.
ಈ ಮೂರು ವರ್ಷಕ್ಕೊಮ್ಮೆ ನಾವು ಯಾವತ್ತು ಯಾವಾಗಲೂ ಕುದುರೆ ಗಾಡಿ ಆಮೇಲೆ ಎತ್ತಿನ ಗಾಡಿ ಶರ್ತ್ ನಾವು ಮಾಡ್ಕೋತ ಬಂದಿದ್ದೇವೆ. ಇಲ್ಲಿಂದ ಸುಮಾರು ಒಂದು ಹತ್ತು ಹದಿನೈದು ಜಾತ್ರೆಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಈಗ ಈ ಸರ್ಕಾರದ ಆದೇಶದ ಮೇರೆಗೆ ನಾವು ಕು- ಎತ್ತಿನ ಗಾಡಿ ಷರತ್ತನ್ನು ಬಂದ್ ಮಾಡಿದ್ದೀವಿ. ಈಗ ಕುದುರೆ ಗಾಡಿ ಷರತ್ತು ನಾವು ಮಾಡಿದೆವು. ಆ, ಕುದುರೆ ಗಾಡಿ, ದೊಡ್ಡ ಕುದುರೆ ಗಾಡಿ ಷರತ್ತನ್ನು ಮಾಡಿದ್ದೇವೆ. ಆಮೇಲೆ ಹಲ್ಲು ಹಚ್ಚದೇ ಇದ್ದಂಥ ಸಣ್ಣ ಕುದುರೆ ಗಾಡಿ ಷರತ್ತನ್ನು ಮಾಡಿದೆವು ನಾವು.
ಇನ್ನು ಈ ಭಾಗದಲ್ಲಿ ಎತ್ತಿನ ಗಾಡಿ ಓಟ ಫುಲ್ ಫೇಮಸ್. ಆದ್ರೆ ಸುಪ್ರೀಂ ಕೋರ್ಟ್ ಎತ್ತಿನ ಗಾಡಿ ಸ್ಪರ್ಧೆಯನ್ನ ತಡೆ ಹಿಡಿದಿರೋದ್ರಿಂದಾಗಿ ಜನ ಕುದುರೆಗಾಡಿ ರೇಸ್ನತ್ತ ಮುಖ ಮಾಡಿದ್ದಾರೆ. ಕುದುರೆ ರೇಸ್ ಆಯೋಜಿಸಿ ಎಂಜಾಯ್ ಮಾಡ್ತಿದ್ದಾರೆ. ರೇಸ್ನಲ್ಲಿ ಹದಿನೈದಕ್ಕೂ ಅಧಿಕ ಕುದುರೆ ಗಾಡಿಗಳು ಭಾಗವಹಿಸಿದ್ವು. ಕುದುರೆಗಳ ಜಿದ್ದಾಜಿದ್ದಿನ ರೇಸ್ ನೆರೆದ ಜನರನ್ನ ಪುಳಕಿತಗೊಳಿಸ್ತು.
ಇದು ಮೈದಾನ ಆಗೋದು ಫಸ್ಟ್ ಟೈಮ್ ಇಲ್ರಿ, ಮೊದ್ಲು ಆದ್ರೂ ಆಗಿದಾವ್ರಿ. ಇದು ಮತ್ತೆ ಇದು ಬ್ಯಾನ್ ಮಾಡ್ಯಾರ, ಎತ್ತುಗಾಡಿ ಬಂದ್ ಮಾಡ್ಯಾರ್ರಿ. ಎತ್ತುಗಾಡಿ ಬಂದ್ ಮಾಡಿದಕ್ಕೆ ಎರಡು ಸಲ ಕುದುರೆ ಗಾಡಿ ಆಗಿದಾವ್ರಿ. ಹಾ, ಪ್ರತಿ ವರ್ಷ ಮಾಡ್ತಾರ.
ಒಟ್ನಲ್ಲಿ ಎತ್ತುಗಳು ಧೂಳೆಬ್ಬಿಸ್ತಾ ಇದ್ದ ರಸ್ತೆಯಲ್ಲಿ ಈ ಬಾರಿ ಕುದುರೆಗಳು ಹವಾ ಎಬ್ಬಿಸಿದ್ವು. ಜೋಡಿ ಕುದುರೆಗಳ ಜುಗಲ್ಬಂದಿ ಕಣ್ತುಂಬಿಕೊಂಡ ಹಳ್ಳಿ ಹೈದರು ವಾರವಾ ರೇಸ್ ಅಂದ್ರೆ ಇದಪ್ಪ ಅಂತ ಹಿರಿ ಹಿರಿ ಹಿಗ್ಗಿದ್ರು. Chandrashekhar, T V nine, Chikodi.